ಹಾಯ್ ಹಲೋ ನಮಸ್ತೆ ಫ್ರೆಂಡ್ಸ್. ಇಷ್ಟು ದಿನ ಹೆಚ್ಚಾಗಿ ಸಿನಿಮಾ ರಿಲೇಟೆಡ್ ಸ್ಟೋರಿಗಳನ್ನ ಹೇಳ್ತಾ ಇದ್ದೆ, ಆದ್ರೆ ಇವತ್ತು ಸ್ವಲ್ಪ ಪಾಲಿಟಿಕ್ಸ್ ಕಡೆಗೆ ಬರ್ತೀನಿ. ಅಂದಹಾಗೆ ಇದು ಕಂಪ್ಲೀಟ್ ಪಾಲಿಟಿಕ್ಸ್ ಅಲ್ಲ, ಬದಲಿಗೆ ಸಿನಿಮಾ ಸ್ಟೈಲ್ನಲ್ಲಿರೋ ಪೊಲಿಟಿಕಲ್ Love Story ಬಗ್ಗೆ. ಈ ಎಪಿಸೋಡ್ನ ಹೀರೋ ಅಮೆರಿಕದ ಉಪಾಧ್ಯಕ್ಷ JD Vance ಹಾಗೂ ನಾಯಕಿ ಅವರ ಪತ್ನಿ ಭಾರತೀಯ ಮೂಲದ ಉಷಾ ವ್ಯಾನ್ಸ್. ಅಮೆರಿಕದಲ್ಲಿ ಭಾರತೀಯರ ಸಂಖ್ಯೆ ದೊಡ್ಡ ಮಟ್ಟದಲ್ಲೇ ಇದೆ. ಎಷ್ಟೋ ಜನರು ಅಲ್ಲಿನ ಪ್ರಜೆಗಳನ್ನ ಮದುವೆಯಾಗಿ ಸೆಟಲ್ ಆಗಿದ್ದಾರೆ. ಇದೆಲ್ಲ ಗೊತ್ತಿರೋದೇ ಇದರಲ್ಲಿ ಇನ್ನೇನಪ್ಪ ವಿಶೇಷತೆ ಇದೆ ಅಂತ ಅನ್ಸೋದ್ರಲ್ಲಿ ಆಶ್ಚರ್ಯ ಇಲ್ಲ. ಆದ್ರೆ ಈ ಲವ್ ಸ್ಟೋರಿಯಲ್ಲಿ ಸನಾತನ ಧರ್ಮದ ಸೆಲೆ ಇದೆ. ನಾಸ್ತಿಕನಾಗಿದ್ದ ವ್ಯಕ್ತಿ ಪ್ರೇಮದ ಶಕ್ತಿಯಿಂದ ಆಸ್ತಿಕನಾಗಿ ಬದಲಾದ ರಿಯಲ್ ಸ್ಟೋರಿ ಇದೆ. ಅಮೆರಿಕದ ಉನ್ನತ ಹುದ್ದೆಯಲ್ಲಿರೋ ಒಬ್ಬ ವ್ಯಕ್ತಿಗೆ ಇರೋ ಭಾರತದ ನಂಟು ಖುಷಿಯನ್ನು ಕೊಡುತ್ತೆ, ಹೆಮ್ಮೆಯನ್ನು ತರಿಸುತ್ತೆ. ಇದರ ಜೊತೆಗೆ ರವಿಚಂದ್ರನ್ ಸಿನಿಮಾದ ಹಾಡು ಯಾರ್ಯಾರ ಚಲುವೆ ಎಲ್ಲಿಹಳೋ ಯಾರ್ಯಾರ ಋಣವು ಎಲ್ಲಿಹುದೋ ಅನ್ನೋ ಸಾಲುಗಳು ಕೂಡ ನೆನಪಾಗುತ್ತೆ. ಈ Love Story ಜೊತೆಗೆ JD Vance ಪೊಲಿಟಿಕಲ್ ಸ್ಟೋರಿಯನ್ನು ಕೂಡ ಎಕ್ಸ್ಪ್ಲೇನ್ ಮಾಡ್ತೀನಿ. ಈ ಗ್ಯಾಪ್ನಲ್ಲಿ ನೀವು Minute Made channel ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ. ಪ್ರೀತಿಗೆ ಕಣ್ಣಿಲ್ಲ ಅಂತಾರೆ, ಅದೀಗ ಓಲ್ಡ್ ಆಗಿದೆ. ಪ್ರೀತಿಗೆ ಜಾತಿ ಇಲ್ಲ, ಧರ್ಮ ಇಲ್ಲ, ಇನ್ನೊಂದಿಲ್ಲ ಮತ್ತೊಂದಿಲ್ಲ, ಹೀಗೆ ಏನೇನಿಲ್ಲ ಅನ್ನೋದೆಲ್ಲ ಗೊತ್ತಾಗಿದೆ. ಟ್ರೆಂಡ್ಗೆ ತಕ್ಕ ಹಾಗೆ ದುಡ್ಡಿರೋ ಹುಡುಗರನ್ನ ಹುಡುಗಿರು ಹುಡುಕೊಂಡು ಹುಡುಕೊಂಡು ಬಂದು ಲವ್ ಮಾಡ್ತಾರೆ ಅನ್ನೋದು ಕೂಡ ಅಪ್ಪಟ ಸತ್ಯ. ಆದ್ರೆ ಬಹಳ ರೇರ್ ಕೇಸ್ನಲ್ಲಿ ಮಾತ್ರ ಸ್ಟ್ರಗಲ್ ಮಾಡ್ತಾ ಇರೋ ಯುವಕರನ್ನ ಮೆಚ್ಚಿ ಯುವತಿಯರು ಪ್ರೀತಿಸಿ ಜೊತೆಗೆ ನಿಂತು ಅವರನ್ನು ಗೆಲ್ಲಿಸೋದರ ಜೊತೆಗೆ ತಾವು ಗೆದ್ದು ಜೀವನದಲ್ಲಿ ಸಕ್ಸಸ್ಫುಲ್ ಆಗ್ತಾರೆ. ಅಂತ ಕ್ಯಾಟಗರಿಗೆ ಸೇರುತ್ತೆ ಅಮೆರಿಕ ಉಪಾಧ್ಯಕ್ಷ J D Vance love story. J D Vance ಜೀವನದಲ್ಲಿ ನಡೆದ ಸಾಕಷ್ಟು ಘಟನೆಗಳು ಅವರ ಯೋಚನಾ ಶಕ್ತಿಯನ್ನ ಸಂಪೂರ್ಣವಾಗಿ ಬದಲಿಸಿರುತ್ತೆ. ಯಾವ ದೇವರ ಮೇಲೂ ನಂಬಿಕೆ ಇಲ್ಲದೆ ನಾಸ್ತಿಕರಾಗಿ ಬದುಕುವಂತೆ ಮಾಡಿರುತ್ತೆ. ಡ್ರಗ್ ಅಡಿಕ್ಟೆಡ್ ತಾಯಿ, ಕಡು ಬಡತನ, ಅಜ್ಜಿಯ ಆಶ್ರಯದಲ್ಲಿ ಬೆಳೆಯೋ JD Vance ಬಾಲ್ಯದಲ್ಲಿ ಪಡಬಾರದ ಕಷ್ಟವನ್ನ ಪಟ್ಟಿರ್ತಾರೆ. ಇವರು ಹಾಗೂ ಉಷಾ ವ್ಯಾನ್ಸ್ ಭೇಟಿಯಾಗೋದು ಎ ಎಲ್ ಲಾ ಸ್ಕೂಲ್ನಲ್ಲಿ. ತಮ್ಮನ್ನ ತಾವು ನಾಸ್ತಿಕ ಅಂತಲೇ ಪರಿಚಯ ಮಾಡ್ಕೊಳ್ಳೋ ವ್ಯಾನ್ಸ್ ಪ್ರಪಂಚದ ಆಧ್ಯಾತ್ಮದ ಬಗ್ಗೆ ತಮಗಿರೋ ಪರಿಕಲ್ಪನೆಯನ್ನ ಹೇಳ್ಕೊಳ್ತಾ ಇರ್ತಾರೆ. ಆದ್ರೆ ಉಷಾ ಅದಕ್ಕೆ ವಿರುದ್ಧ ರೀತಿಯಲ್ಲಿರ್ತಾರೆ. ಸಂಪ್ರದಾಯಸ್ಥ ಕುಟುಂಬದಿಂದ ಬಂದ ಉಷಾರ ಆಚರಣೆಗಳು, ಬದುಕುವ ಶೈಲಿ, ನಂಬಿಕೆಗಳು, ವಿಚಾರಗಳು ಇದೆಲ್ಲವೂ ವ್ಯಾನ್ಸ್ರಲ್ಲಿ ಹೊಸ ಬದಲಾವಣೆಯನ್ನ ತರ್ತಾ ಹೋಗುತ್ತೆ. ತಮ್ಮ ಮೂಲ ಕ್ರಿಶ್ಚಿಯನ್ ಧರ್ಮದ ಬಗ್ಗೆ ಮತ್ತೆ ವ್ಯಾನ್ಸ್ ಆಸಕ್ತಿ ತೋರುವಂತಾಗುತ್ತೆ. ಅದು ಅವರ ವೈಯಕ್ತಿಕ ಜೀವನದಲ್ಲಿ ಸಕಾರಾತ್ಮಕ ಬದಲಾವಣೆಗಳನ್ನ ತರಿಸ್ತಾ ಹೋಗುತ್ತೆ. ತಮ್ಮ ಧರ್ಮದ ಆಚರಣೆಗಳ ಜೊತೆಗೆ ಹಿಂದೂ ಧರ್ಮದ ಮೇಲಿನ ಗೌರವವನ್ನ ಹೆಚ್ಚಿಸ್ತಾ ಹೋಗುತ್ತೆ. ಎರಡ್ ಸಾವಿರದ ಹದಿನಾಲ್ಕರಲ್ಲಿ ಉಷಾ ಹಾಗೂ ವ್ಯಾನ್ಸ್ ಮದುವೆ ಆಗೋದಕ್ಕೆ ನಿರ್ಧರಿಸ್ತಾರೆ. ಇಬ್ಬರೂ ತಮ್ಮ ಪರಸ್ಪರ ಧರ್ಮಕ್ಕೆ ಗೌರವ ಸೂಚಿಸೋ ಹಿನ್ನೆಲೆ ಹಿಂದೂ ಹಾಗೂ ಕ್ರಿಶ್ಚಿಯನ್ ಪದ್ಧತಿಯ ಪ್ರಕಾರ ಮದುವೆ ಆಗ್ತಾರೆ. ಹಂತ ಹಂತವಾಗಿ ಅವರ ಆಧ್ಯಾತ್ಮಿಕ ಚಿಂತನೆಗಳು ಯಾವ ಮಟ್ಟಕ್ಕೆ ಬದಲಾಗ್ತಾ ಹೋಗುತ್ತೆ ಅಂದ್ರೆ ಅವರ ಭಾಷಣ ಸೇರಿ ಹಲವು ವಿಚಾರಗಳಲ್ಲಿ ಅವರು ಧಾರ್ಮಿಕ ಮನೋಭಾವನೆ ಬೆಳೆಸೋ ಅಂಶಗಳನ್ನ ಪ್ರತಿಪಾದಿಸ್ತಾ ಹೋಗ್ತಾರೆ. ಚರ್ಚ್ಗೆ ಭೇಟಿ ನೀಡಿ ಪ್ರಾರ್ಥನೆ ಮಾಡೋ ಅಭ್ಯಾಸವನ್ನ ಬೆಳೆಸ್ಕೊಳ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಅಧಿಕೃತವಾಗಿ ಕ್ರಿಶ್ಚಿಯನ್ ಧರ್ಮಕ್ಕೆ ವಾಪಸ್ ಆಗ್ತಾರೆ.
ಒಂದು ಕಡೆ ಕ್ರಿಶ್ಚಿಯನ್ ಧರ್ಮ, ಇನ್ನೊಂದು ಕಡೆ ಪತ್ನಿಯ ಹಿಂದೂ ಧರ್ಮದ ಆಚರಣೆಗಳು, ಇದೆರಡೂ ಅವರ ಬದುಕಲ್ಲಿ ದೊಡ್ಡ ಬದಲಾವಣೆಗಳನ್ನ ತರಿಸ್ತಾ ಹೋಗುತ್ತೆ. ಪತ್ನಿಯಿಂದ ಹಿಂದೂ ಧರ್ಮದ ವಿಚಾರಗಳನ್ನ ತಿಳಿದುಕೊಳ್ಳೋ ವ್ಯಾನ್ಸ್ ಸನಾತನ ಧರ್ಮದಲ್ಲಿ ಒಬ್ಬ ವ್ಯಕ್ತಿ ಸಮಾಜಕ್ಕಾಗಿ ಏನು ಮಾಡಬೇಕು, ಅದರ ಪರಿಕಲ್ಪನೆ ಹೇಗಿರುತ್ತೆ ಎಲ್ಲವನ್ನ ತಿಳಿದುಕೊಳ್ತಾರೆ. ಅದನ್ನ ತಮ್ಮ ರಾಜಕೀಯ ಜೀವನದಲ್ಲಿ ಅನುಸರಿಸೋದಕ್ಕೆ ಆರಂಭಿಸ್ತಾರೆ. ಇದು ಅವರ ಪೊಲಿಟಿಕಲ್ ಹಾದಿಗೆ ದೊಡ್ಡ ತಿರುವುಗಳನ್ನ ಕೊಡ್ತಾ ಹೋಗುತ್ತೆ. ಸನಾತನ ನಂಬಿಕೆಗಳಲ್ಲಿ ಒಂದಾದ ಕರ್ಮಯೋಗ ಅಂದ್ರೆ ನಿಸ್ವಾರ್ಥ ಸೇವೆ ಮೂಲಕ ಅಮೆರಿಕದ ಜನರ ಜೀವನವನ್ನ ಸುಧಾರಿಸೋ ಕೆಲಸಗಳನ್ನ ಮಾಡೋದಕ್ಕೆ ಮುಂದಾಗ್ತಾರೆ. ಸನಾತನ ಧರ್ಮದ ಸಾಮಾಜಿಕ ನ್ಯಾಯ, ಕುಟುಂಬ ಗೌರವ ಸೇರಿ ಹಲವು ವಿಚಾರಗಳು ಅವರಲ್ಲಿ ಯಾವ ರೀತಿಯ ಬದಲಾವಣೆಗಳನ್ನ ತರ್ತಾ ಹೋಗುತ್ತೆ ಅಂದ್ರೆ ಅವರ ಪರಿಕಲ್ಪನೆ, ಮಾತುಗಳು ಹಾಗೂ ಭಾಷಣದಲ್ಲಿ ಈ ವ್ಯಕ್ತಿಯ ವ್ಯಕ್ತಿತ್ವ ಏನು ಅನ್ನೋದನ್ನ ಜನರು ಅರ್ಥ ಮಾಡ್ಕೊಳ್ಳೋ ಹಾಗಾಗುತ್ತೆ. ಜೆಡಿ ವ್ಯಾನ್ಸ್ಗೆ ಉಷಾ ಪರಿಚಯ ಆಗಿದ್ದು, ಮದುವೆ ಆಗಿದ್ದು, ಇದೆಲ್ಲದರ ಜೊತೆಗೆ ಇನ್ನೊಂದು ಇಂಟ್ರೆಸ್ಟಿಂಗ್ ವಿಚಾರ ಕೂಡ ಇದೆ. ಅದೇನಂದ್ರೆ ಅಮೆರಿಕದ ಸೆಕೆಂಡ್ ಲೇಡಿ ಆಗಿರೋ ಉಷಾರ ಹಿನ್ನೆಲೆ ಕೂಡ ಸನಾತನ ಪ್ರಬಲ ಹಿಂದುತ್ವ ಅನ್ನೋದು. ಅಮೆರಿಕದ ಮೊದಲ ಭಾರತೀಯ ಮೂಲದ ಸೆಕೆಂಡ್ ಲೇಡಿಗೆ ಆರ್ ಎಸ್ ಎಸ್ ನಂಟಿದೆ. ಉಷಾ ಮುತ್ತಾತ ಆರ್ ಎಸ್ ಎಸ್ ಕಾರ್ಯಕರ್ತರಾಗಿದ್ದು ಎಮರ್ಜೆನ್ಸಿ ಹೊತ್ತಲ್ಲಿ ಇಂದಿರಾ ಗಾಂಧಿ ವಿರುದ್ಧ ಹೋರಾಟವನ್ನ ನಡೆಸಿರ್ತಾರಂತೆ. ಇಂಥ ಪ್ರಬಲ ಸನಾತನ ರಾಮಶಾಸ್ತ್ರಿ ಅವರ ಮೊಮ್ಮಗಳು ದೈವ ಭಕ್ತಿಗೆ ಜೆಡಿ ವ್ಯಾನ್ಸ್ ಪರಿಚಯ ಆಗುವಾಗ ಅವರು ನಾಸ್ತಿಕರಾಗಿರ್ತಾರೆ. ಆದ್ರೆ ಈ ಪರಿಚಯ ಸ್ನೇಹ ಆಗಿ ಪ್ರೀತಿಗೆ ತಿರುಗಿ ಇಬ್ಬರು ಒಟ್ಟಿಗೆ ಜೀವನ ನಡೆಸೋ ನಿರ್ಧಾರವನ್ನ ಕೈಗೊಳ್ಳೋ ಹೊತ್ತಲ್ಲಿ ಜೆಡಿ ವ್ಯಾನ್ಸ್ ಜೀವನ ಸಂಪೂರ್ಣವಾಗಿ ಬದಲಾಗಿರುತ್ತೆ. ಇದು ಜೆಡಿ ವ್ಯಾನ್ಸ್ ಹಾಗೂ ಉಷಾ Love Story ಆದ್ರೆ ಜೆಡಿ ವ್ಯಾನ್ಸ್ ಪೊಲಿಟಿಕಲ್ ಕೆರಿಯರ್ ಹೇಗಿತ್ತು, ಅವರು ಮುನ್ನೆಲೆಗೆ ಬಂದಿದ್ದು ಹೇಗೆ, ಇವತ್ತು ದೊಡ್ಡ ಹುದ್ದೆಯನ್ನ ಏರಿದ್ದು ಹೇಗೆ ಅನ್ನೋದು ಕೂಡ ಅಷ್ಟೇ ಇಂಟ್ರೆಸ್ಟಿಂಗ್ ಸ್ಟೋರಿ. ಅದನ್ನ ಹೇಳ್ತಾ ಹೋಗ್ತೀನಿ, ಕೇಳಿಸ್ಕೊಳ್ಳಿ. ಎರಡ್ ಸಾವಿರದ ಇಪ್ಪತ್ತ್ ಮೂರರಲ್ಲಿ ಓಹಿಯೋದ ಸೆನೆಟರ್ ಆಗಿ ಆಯ್ಕೆಯಾಗೋ ವ್ಯಾನ್ಸ್ರನ್ನ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಲೆಕ್ಷನ್ ನಲ್ಲಿ ಟ್ರಂಪ್ರ ರನ್ನಿಂಗ್ ಮೇಟ್ ಅಥವಾ ವೈಸ್ ಪ್ರೆಸಿಡೆಂಟ್ ಸ್ಥಾನಕ್ಕೆ ಆಯ್ಕೆ ಮಾಡಿದ್ದೇ ಒಂದು ಇಂಟ್ರೆಸ್ಟಿಂಗ್ ಕಹಾನಿ. ಹರಿತವಾದ ಮಾತು, ನೇರ ನುಡಿಯಿಂದ ಫೇಮಸ್ ಆಗಿದ್ದ ವ್ಯಾನ್ಸ್ರನ್ನ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಟ್ರಂಪ್ಗೆ ಪರಿಚಯ ಮಾಡಿಸ್ಕೊಡೋದು ಖ್ಯಾತ ಉದ್ಯಮಿ ಎಲಾನ್ ಮಸ್ಕ್ ಹಾಗೂ ಇನ್ನಿತರ ಅಮೆರಿಕ ಉದ್ಯಮಿಗಳು. ಟ್ರಂಪ್ ಬಗ್ಗೆ ಸಾಕಷ್ಟು ವಿಚಾರಗಳನ್ನ ತಿಳಿಸೋ ಉದ್ಯಮಿಗಳು ವ್ಯಾನ್ಸ್ಗೆ ವೈಸ್ ಪ್ರೆಸಿಡೆಂಟ್ ಟಿಕೆಟ್ ಆಯ್ಕೆಗೆ ಪ್ರಯತ್ನಿಸುವಂತೆ ತಿಳಿಸಿರ್ತಾರೆ. ಆಯ್ಕೆ ಪ್ರಕ್ರಿಯೆ ಹೊತ್ತಲ್ಲಿ ಡೊನಾಲ್ಡ್ ಟ್ರಂಪ್ರ ಹಿರಿಯ ಮಕ್ಕಳು ಕೂಡ ವೈಸ್ ಪ್ರೆಸಿಡೆಂಟ್ ಸ್ಥಾನಕ್ಕೆ ವ್ಯಾನ್ಸ್ರನ್ನೇ ಆಯ್ಕೆ ಮಾಡೋದಕ್ಕೆ ಟ್ರಂಪ್ಗೆ ಸಲಹೆಯನ್ನ ಕೊಟ್ಟಿರ್ತಾರೆ. ಕೊನೆಗೂ ಅದೇ ನಿರ್ಧಾರ ಫೈನಲ್ ಆಗ್ತಾ ಇದ್ದ ಹಾಗೆ ಅಮೆರಿಕ ಚುನಾವಣೆಗೆ ಹೊಸ ಕಳೆ ಬಂದಿರುತ್ತೆ. ಈ ಹೊತ್ತಲ್ಲಿ ವ್ಯಾನ್ಸ್ರ ಹಳೆಯ ಹೇಳಿಕೆಗಳನ್ನ ಮುಂದೆ ತಂದು ಅವರ ವಿರುದ್ಧ ನೆಗೆಟಿವ್ ಪ್ರಚಾರ ಮಾಡೋ ಕೆಲಸ ಕೂಡ ಶುರುವಾಗಿರುತ್ತೆ. ಎಡಪಂಥೀಯ ಹಾಗೂ ಅಕ್ರಮ ವಲಸಿಗರ ಕಟ್ಟರ್ ವಿರೋಧಿಯಾಗಿರೋ ಜೆಡಿ ವ್ಯಾನ್ಸ್ ಎರಡ್ ಸಾವಿರದ ಇಪ್ಪತ್ತೊಂದರಲ್ಲಿ ಫಾಕ್ಸ್ ನ್ಯೂಸ್ಗೆ ಒಂದು ಸಂದರ್ಶನವನ್ನ ಕೊಟ್ಟಿರ್ತಾರೆ. ಅದರಲ್ಲಿ ಅವರು ಚೈಲ್ಡ್ಲೆಸ್ ಕ್ಯಾಟ್ ಲೇಡೀಸ್ ಅನ್ನೋ ಮಾತನ್ನ ಹೇಳಿರ್ತಾರೆ. ಇದನ್ನ ಮಕ್ಕಳಿಲ್ಲದವರಿಗೆ ಹೇಳಿದ್ದು ಅಂತ ಅವರ ಮೇಲೆ ಆರೋಪವನ್ನ ಹೊರಿಸ್ತಾರೆ. ಆದ್ರೆ ಇದಕ್ಕೆ ಕ್ಲಾರಿಟಿ ಕೊಡೋ ವ್ಯಾನ್ಸ್ ಇದನ್ನ ಮಕ್ಕಳಿಲ್ಲದವರಿಗೆ ಹೇಳಿರೋದಲ್ಲ, ಆಂಟಿ ಫ್ಯಾಮಿಲಿ ಹಾಗೂ ಆಂಟಿ ಚೈಲ್ಡ್ ಸಿದ್ಧಾಂತವನ್ನ ಪ್ರಮೋಟ್ ಮಾಡ್ತಾ ಇರೋ ಡೆಮಾಕ್ರೆಟಿಕ್ ಪಕ್ಷಕ್ಕೆ ಹೇಳಿದ್ದು.
ರಿಪಬ್ಲಿಕ್ ಪಾರ್ಟಿ ಯಾವತ್ತೂ ಪ್ರೋ ಬೇಬೀಸ್ ಹಾಗೂ ಪ್ರೋ ಫ್ಯಾಮಿಲಿ ಅಂತ ಹೇಳಿ ವಿರೋಧಿಗಳ ಬಾಯಿ ಮುಚ್ಚಿಸಿರ್ತಾರೆ. ಇದರ ಜೊತೆಗೆ ಅವರ ಪಾಪ್ಯುಲಾರಿಟಿ ಹೆಚ್ಚಿಸೋದಕ್ಕೆ ಹೈತಿಯ ಅಕ್ರಮ ವಲಸಿಗರ ವಿರುದ್ಧದ ಮಾತುಗಳು, ಹೈತಿ ವಲಸಿಗರ ದಾಂಧಲೆ ಓಹಿಯೋದಲ್ಲಿ ಹೆಚ್ಚಾಗ್ತಾ ಇದ್ದ ಹಾಗೆ ಅದರ ವಿರುದ್ಧ ವ್ಯಾನ್ಸ್ ದನಿ ಏರಿಸ್ತಾರೆ. ಅಮೆರಿಕದ ಮೂಲ ನಿವಾಸಿಗಳ ಮನೆಯಲ್ಲಿರೋ ಸಾಕು ಬೆಕ್ಕುಗಳನ್ನ ಹೈತಿ ವಲಸಿಗರು ಕದ್ದು ತಿಂತಾ ಇದ್ದಾರೆ ಅನ್ನೋ ಆರೋಪ ದೊಡ್ಡ ಮಟ್ಟದಲ್ಲಿ ಸದ್ದು ಮಾಡುತ್ತೆ. ಆದ್ರೆ ಮಾಧ್ಯಮಗಳು ಸೇರಿ ಹಲವರು ವ್ಯಾನ್ಸ್ ಸುಮ್ಮನೆ ಆರೋಪ ಮಾಡ್ತಾ ಇದ್ದಾರೆ, ಇದಕ್ಕೆ ಆಧಾರ ಇಲ್ಲ ಅಂತ ಹೇಳ್ತಾ ಬರ್ತಾರೆ. ಇದರ ಬೆನ್ನಲ್ಲೇ ಹೈತಿ ವಲಸಿಗರಿಂದ ಒಂದು ಮಗು ಹತ್ಯೆ ಆಗಿರೋ ಬಗ್ಗೆಯೂ ದನಿ ಏರಿಸಿ ಅಕ್ರಮ ವಲಸಿಗರು ನಮಗೆ ಅಪಾಯ ಅಂತ ಸಾಬೀತುಪಡಿಸ್ತಾರೆ. ಅಚ್ಚರಿ ಅನ್ನೋ ಹಾಗೆ ಮೃತ ಮಗುವಿನ ತಂದೆ ಮಗು ಮೃತಪಟ್ಟಿರೋದು ಆಕ್ಸಿಡೆಂಟ್ನಿಂದ, ಈ ವಿಚಾರದಲ್ಲಿ ರಾಜಕೀಯ ಮಾಡಬೇಡಿ ಅಂತ ಹೇಳ್ತಾರೆ. ಸಾಂಕ್ರಾಮಿಕ ರೋಗಗಳು, ಬಾಂಬ್ ಬೆದರಿಕೆ, ಹೀಗೆ ಸಾಕಷ್ಟು ವಿಚಾರಗಳ ಬಗ್ಗೆ ವ್ಯಾನ್ಸ್ ಬೆಳಕು ಚೆಲ್ಲಿದ್ರು ಮಾಧ್ಯಮಗಳು ಅದರ ವಿರುದ್ಧವೇ ಕೆಲಸ ಮಾಡ್ತಾ ಇರುತ್ತವೆ. ಆದ್ರೆ ಯಾವಾಗ ವೈಸ್ ಪ್ರೆಸಿಡೆಂಟ್ ಡಿಬೇಟ್ ನಡೆಯುತ್ತೋ ಅಲ್ಲಿಂದ ವ್ಯಾನ್ಸ್ ರಾಜಕೀಯಕ್ಕೆ ದೊಡ್ಡ ತಿರುವು ಸಿಗುತ್ತೆ. ಅಮೆರಿಕ ರಾಜಕೀಯ ಇತಿಹಾಸದಲ್ಲೇ ಬೆಸ್ಟ್ ವೈಸ್ ಪ್ರೆಸಿಡೆನ್ಷಿಯಲ್ ಸ್ಪೀಚ್ ಅಂತ ಮಾಧ್ಯಮಗಳೇ ಬಣ್ಣಿಸೋ ಹಾಗಾಗುತ್ತೆ. ಅದರ ಬಳಿಕ ದಿನದಿನಕ್ಕೂ ವ್ಯಾನ್ಸ್ ಪಾಪ್ಯುಲಾರಿಟಿ ಹೆಚ್ಚಿ ಈಗ ರಿಪಬ್ಲಿಕ್ ಪಕ್ಷ ದೊಡ್ಡ ಮಟ್ಟದಲ್ಲಿ ಗೆಲ್ಲೋ ಹಾಗಾಗಿದೆ. ಒಂದು ಕಡೆ ಹಿಂದೂ ಧರ್ಮದ ಬಗ್ಗೆ ಗೌರವ ಇದೆ ಅಂತ ಓಪನ್ ಆಗಿ ಹೇಳೋ ಟ್ರಂಪ್, ಇನ್ನೊಂದು ಕಡೆ ತಮ್ಮ ಪಡೆಯಲ್ಲಿರೋ ವ್ಯಾನ್ಸ್ ಪತ್ನಿ ಅಪ್ಪಟ ಹಿಂದೂ. ಇದು ಅಮೆರಿಕದ ಸಾಂಸ್ಕೃತಿಕ ಮೌಲ್ಯಗಳನ್ನ ಹೆಚ್ಚಿಸ್ತಾ ಇದೆ ಅನ್ನೋದನ್ನ ಸ್ವತಃ ಟ್ರಂಪ್ ಹೇಳ್ಕೊಳ್ತಾರೆ. ವ್ಯಾನ್ಸ್ ಹಾಗೂ ಉಷಾ Love Story ಕೇವಲ ಎರಡು ದೇಶಗಳ ಬಾಂಧವ್ಯ ವೃದ್ಧಿಗೆ ಮಾತ್ರವಲ್ಲದೆ ಹಲವು ಸಂದೇಶಗಳನ್ನ ನೀಡುತ್ತೆ ಅನ್ನೋದರಲ್ಲಿ ಡೌಟೇ ಇಲ್ಲ. ಯಾಕಂದ್ರೆ ಪರಸ್ಪರ ಧರ್ಮಗಳಿಗೆ ಹೇಗೆ ಗೌರವ ಕೊಡಬೇಕು, ಯಾವ ಮೂಲೆಯಲ್ಲಿದ್ರೂ ನಮ್ಮತನವನ್ನ ಹೇಗೆ ಕಾಪಾಡ್ಕೊಳ್ಬೇಕು, ಜೀವನದಲ್ಲಿ ಸರಿಯಾದ ಪಾರ್ಟ್ನರ್ ಸಿಕ್ಕರೆ ಹೇಗಿದ್ದ ಬದುಕು ಹೇಗಾಗುತ್ತೆ, ಇದೆಲ್ಲದಕ್ಕೂ ಇವರ ಸ್ಟೋರಿಯನ್ನ ಇನ್ಸ್ಪಿರೇಷನ್ ಆಗಿ ತೆಗೆದುಕೊಳ್ಬಹುದು. ಈ ಎಪಿಸೋಡ್ ಬಗ್ಗೆ ನಿಮ್ಮ ಅನಿಸಿಕೆಯನ್ನ ಕಮೆಂಟ್ನಲ್ಲಿ ಹೇಳಿ. Minute Made ಚಾನಲ್ ಅನ್ನ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.